ನಮಸ್ಕಾರ ಸ್ನೇಹಿತರೆ, ನಾನು ಈ ಒಂದು ವಿಡಿಯೋದ ಮೂಲಕ ತಮ್ಮೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂತಂತಂದರೆ, ನಾನು ಈ ಹಿಂದಿನ ಹಲವಾರು ವಿಡಿಯೋಗಳಲ್ಲಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಆ ಮೂಲಕ ತಾವೆಲ್ಲರೂ ಅಭೂತಪೂರ್ವವಾದಂಥ ಒಂದು ಪ್ರೀತಿ ಬೆಂಬಲವನ್ನು ನೀಡಿದಿರಿ. ಆ ಕಾರಣದಿಂದಾಗಿ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಮ್ಮೆಲ್ಲರಿಗೂ ತಿಳಿಸ್ತೀನಿ. ಯಾಕಂತಂದರೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡ ತಕ್ಷಣ ತಾವು ಹಲವಾರು ಜನ ಸಪೋರ್ಟ್ ಮಾಡಿದಿರಿ. ನೀವು ಸಪೋರ್ಟ್ ಮಾಡಿದಿರಿ ಅಂದ ತಕ್ಷಣ ನಾನು ಅಲ್ಲಿಗೆ ಮರೆತರೆ ಅದು ನನ್ನ ಮನಸ್ಸು ಒಪ್ಪಲಿಲ್ಲ. ಸೊ ಆ ಕಾರಣದಿಂದಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ಬೇಕಂತ ಅನಿಸಿದ್ದಕ್ಕೋಸ್ಕರ ಈ ಒಂದು ವಿಡಿಯೋದ ಮೂಲಕ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು CTET ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಂಬಂಧಪಟ್ಟ ಹಾಗೆ ಮನೋವಿಜ್ಞಾನದ ಪ್ರಮುಖ ಐವತ್ತು ಪ್ರಶ್ನೋತ್ತರಗಳನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಏನಪ್ಪ ಅಂತಂದರೆ, ಫೆಬ್ರವರಿ ಎಂಟರಂದು ಎಕ್ಸಾಮ್ ಇರ್ತಕ್ಕಂಥದ್ದು. ಅಷ್ಟರೊಳಗಿನ ಸಾಧ್ಯ ಆದಷ್ಟು ಸಿಲೆಬಸ್ಸನ್ನು ಕವರ್ ಮಾಡ್ತಾ ಹೋಗೋಣ. ಈಗ ಮಾತಾಡೋದಕ್ಕಿಂತ ನೇರವಾಗಿ ವಿಷಯಕ್ಕೆ ಹೋಗೋಣ. ಅದಕ್ಕೂ ಮುಂಚೆ ಮತ್ತೆ ಹೊಸ ಸ್ನೇಹಿತರು ಈ ಒಂದು ವಿಡಿಯೋನ ನೋಡ್ತಾ ಇದ್ರಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ತಾವು ಕೂಡ ಬೆಂಬಲವನ್ನು ನೀಡಿ ಅಂತ ತಮ್ಮಲ್ಲಿನೂ ಕೂಡ ಮನವಿಯನ್ನು ಮಾಡ್ಕೊಳ್ತಾ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆಯನ್ನು ಆರಂಭ ಮಾಡೋಣ. ತಾವಿಲ್ಲಿ ನೋಡ್ಬೋದು, which of the following statement is true about the relationship between development and learning. ನೋಡಿ, ಈಗಾಗಲೇ ನಾನು ಈ ಒಂದು ಚೈಲ್ಡ್ ಡೆವಲಪ್ಮೆಂಟ್ ಮೇಲೆ ಮತ್ತು ಪೆಡಗಾಗಿ ಮೇಲೆ ಎರಡು ಮೂರು ವಿಡಿಯೋಗಳನ್ನು ಆಲ್ರೆಡಿ ಮಾಡಿದ್ದೀನಿ, ಅವುಗಳನ್ನು ಅಪ್ಲೋಡ್ ಕೂಡ ಮಾಡಿದ್ದೀನಿ. ಇದುವರೆಗೂ ಅದನ್ನು ನೋಡಿಲ್ಲ ಅಂತಂದರೆ ಆ ವಿಡಿಯೋಗಳನ್ನು ನೋಡ್ಕೊಡ್ರಿ. ಅಂದರೆ ಈಗ ನಾನು ಥಿಯರಿ ಕ್ಲಾಸ್ಗಳನ್ನು ಮಾಡಿದ್ದೀನಿ, ಆ ಒಂದು ಕ್ಲಾಸ್ಗಳ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು ಅಂತಕ್ಕಂಥ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ತಾವಿಲ್ಲಿ ನೋಡಿದಂತೆ ಈಗ ಅದನ್ನು ಕನ್ನಡದಲ್ಲಿ ನೋಡೋದಾದರೆ, ಅಭಿವೃದ್ಧಿ ಮತ್ತು ಕಲಿಕೆಯ ನಡುವಿನ ಸಂಬಂಧದ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ ಅಂತೇಳಿ ಪ್ರಶ್ನೆಯನ್ನು ಕೇಳ್ಬೋದು. ಒಟ್ಟಾರೆ ನಾಲ್ಕು ಆಪ್ಷನ್ಗಳಿವೆ, ಎಲ್ಲವನ್ನೂ ಓದ್ತಾ ಕೂಡಿದ್ರೆ ಲೇಟ್ ಆಗುತ್ತೆ. ಒಂದು ವೇಳೆ ಆಪ್ಷನ್ಗಳು ನಿಮ್ಗೆ ಬೇಕಂದರೆ ವಿಡಿಯೋನ ಪಾಸ್ ಮಾಡ್ಕೊಂಡು ನೀವು ನೋಡ್ಕೋಬೋದು. ಸರಿಯಾದಂಥ ಉತ್ತರ ಏನಪ್ಪ ಅಂದರೆ ನೋಡಿ, ಅಭಿವೃದ್ಧಿ ಮತ್ತು ಕಲಿಕೆಯ ನಡುವಿನ ಸಂಬಂಧದ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ನಿಜಪ್ಪ ಅಂದರೆ ಅದು ಅಭಿವೃದ್ಧಿ ಮತ್ತು ಕಲಿಕೆ ಪರಸ್ಪರ ಸಂಬಂಧ ಹೊಂದಿವೆ ಮತ್ತು ಪರಸ್ಪರ ಅವಲಂಬಿತವಾಗಿವೆ ಅಂತಕ್ಕಂಥದ್ದು. ಅಂದರೆ ಈ ಕಲಿಕೆ ಮತ್ತು ನೋಡಿ, ಅಭಿವೃದ್ಧಿ ಮತ್ತು ಕಲಿಕೆ ಅಂತಕ್ಕಂಥದ್ದು ಪರಸ್ಪರ ಸಂಬಂಧವನ್ನು ಹೊಂದೈತಿ, ಅದು ಬೇರೆ ಬೇರೆ ಅಲ್ಲ, ಮತ್ತು ಅದು ಪರಸ್ಪರ ಒಂದಕ್ಕೊಂದು ಅವಲಂಬಿತ ಆಗಿರುವಂಥದ್ದು. ಎರಡನೇ ಪ್ರಶ್ನೆ ನೋಡ್ಬೋದು, the principle of cephalocaudal development suggest that development proceeds from. ಅಂದರೆ ಶಿರಪಾದಾಭಿಮುಖ ಅಭಿವೃದ್ಧಿಯ ತತ್ವವು ಅಭಿವೃದ್ಧಿ ಹೀಗೆ ಸಾಗುತ್ತದೆ ಎಂದು ಸೂಚಿಸುತ್ತದೆ. ಅಂದರೆ ಶಿರಪಾದಾಭಿಮುಖ ಅಭಿವೃದ್ಧಿ ತತ್ವ ಏನು ಹೇಳ್ತೈತಪ್ಪ ಅಂದರೆ ತಲೆಯಿಂದ ಪಾದದವರೆಗೆ ಅಂತ ಹೇಳುವಂಥದ್ದು. ನೆಕ್ಸ್ಟು ಪ್ರಶ್ನೆಯನ್ನು ತಾವು ನೋಡ್ಬೋದು, Which of the following is a nature factor influencing child development? ಅಂದರೆ ಮಗುವಿನ ಬೆಳವಣಿಗೆ ಮೇಲೆ ಪ್ರಭಾವ ಬೀರುವ ಆ, ಈ ಒಂದು ನೇಚರ್ ಅಂದರೆ ಅಂಶ ಯಾವುದು ಅಂತೇಳಿ. ಹಾಗಾದರೆ ಇದಕ್ಕೆ ಬೆಳವಣಿಗೆ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶ ಯಾವುದಪ್ಪ ಅಂದರೆ ಅದು ಆನುವಂಶಿಕ ರಚನೆ ಅಥವಾ ಹೆರಿಡಿಟಿ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು. Family is a dash agency of socialization. ಅಂದರೆ ಕುಟುಂಬವು ಸಾಮಾಜೀಕರಣದ ಒಂದು ಡ್ಯಾಶ್ ಸಂಸ್ಥೆಯಾಗಿದೆ, ಅಂದರೆ ಪ್ರಾಥಮಿಕ ಆ, ಸಂಸ್ಥೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. According to Jean Piaget, in which stage do children develop object permanence ಅಂತೇಳಿ ಕೇಳಿರ್ತಕ್ಕಂಥದ್ದು. ಅಂದರೆ ಜೀನ್ ಪಿಯಾಜೆ ಅವರ ಪ್ರಕಾರ ಮಕ್ಕಳು ಯಾವ ಹಂತದಲ್ಲಿ ವಸ್ತು ಸ್ಥಿರತೆಯನ್ನು ಬೆಳೆಸಿಕೊಳ್ಳುತ್ತಾರೆ ಅಂದರೆ ಅದು ಸಂವೇದನಾಗತಿ ಅಂತ. ಅಂದರೆ ನಾವು ಈಗಾಗಲೇ ಚರ್ಚೆ ಮಾಡಿದ್ವಿ, ಸಂವೇದನಾಗತಿ ಅಂತ ಅಂತಕ್ಕಂಥದ್ದು ಸೊನ್ನೆಯಿಂದ ಎರಡು ವರ್ಷಗಳ ನಡುವೆ ಇರ್ತಕ್ಕಂಥ ಮಗು. ಅಂದರೆ ಸ ಈ ಒಂದು ವಸ್ತು ಸ್ಥಿರತೆ ಅಂದರೆ ಅಲ್ಲಿ ವಸ್ತು ಇರಲ್ಲ, ಆದರೂ ಕೂಡ ವಸ್ತು ಐತಿ ಅನ್ನೋ ರೀತಿ ಮಗು ಭಾಸವಾಗುತ್ತೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ಬೋದು. The concept of zone of proximal development ಅಂದರೆ Z P D was given by. ಅಂದರೆ ಸಮೀಪಸ್ಥ ಅಭಿವೃದ್ಧಿಯ ವಲಯ ಅಂದರೆ ಜೆಡ್ ಪಿ ಡಿ ಎಂಬ ಪರಿಕಲ್ಪನೆಯನ್ನು ನೀಡಿದವರು ಯಾರು ಅಂತ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ Vygotsky. Next, in Kohlberg's theory, the stage where morality is guided by fear of punishment is. ಅಂದರೆ ಕೋಲ್ಬರ್ಗ್ ಸಿದ್ಧಾಂತದಲ್ಲಿ ಶಿಕ್ಷೆಯ ಭಯದಿಂದ ನೈತಿಕ ಮಾರ್ಗದರ್ಶಿಸಲ್ಪಡುವ ಹಂತ ಯಾವುದು ಅಂತೇಳಿ. ಅಂದರೆ ಪೂರ್ವ ಸಾಂಪ್ರದಾಯಿಕ ಹಂತ. ಅಂದರೆ ಮಗು ಅಲ್ಲಿ ಏನು ಮಾಡ್ತಪ್ಪ ಅಂತಂದರೆ ಶಿಕ್ಷೆಯ ಭಯದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡುತ್ತೆ, ಅಂದರೆ ಹೇಳ್ದಂಗೆ ಕೇಳುತ್ತೆ ಅಂತ. ಎಂಟನೇದ್ದು, Child centered education gives importance to. ಅಂದರೆ ಮಗು ಕೇಂದ್ರಿತ ಶಿಕ್ಷಣವು ಯಾವುದಕ್ಕೆ ಪ್ರಾಮುಖ್ಯತೆಯನ್ನು ನೀಡುತ್ತೆ ಅಂತ ಕೇಳಿದರೆ ಇದು ಆಮ್, ಇದಕ್ಕೆ ಸರಿಯಾದಂಥ ಉತ್ತರ ಮಗುವಿನ ಅನುಭವಗಳು ಮತ್ತು ಸಕ್ರಿಯ ಭಾಗವಹಿಸುವಿಕೆಗೆ ಅಂತಕ್ಕಂಥದ್ದು ಸರಿಯಾಗುತ್ತೆ. ನೆಕ್ಸ್ಟ್ ನೋಡ್ಬೋದು. Howard Gardner's theory of multiple intelligence emphasizes that. ಅಂದರೆ ಹೋವರ್ಡ್ ಗಾರ್ಡನ್ ಅವರ ಬಹುಮುಖಿ ಬುದ್ಧಿಶಕ್ತಿ ಸಿದ್ಧಾಂತವು ಏನನ್ನು ಒತ್ತಿ ಹೇಳುತ್ತದೆ ಅಂದರೆ ನೋಡಿ, ಪ್ರತಿಯೊಬ್ಬ ವ್ಯಕ್ತಿಯು ವಿಭಿನ್ನ ರೀತಿಯ ಬುದ್ಧಿವಂತಿಕೆಯನ್ನು ಹೊಂದಿರುತ್ತಾನೆ. ಅಂದರೆ ಇದನ್ನು ಕೂಡ ನಾವು ಚರ್ಚೆ ಮಾಡಿದ್ವಿ. ಏನಪ್ಪ ಅಂತಂದರೆ ಬಹುಮುಖಿ ಬುದ್ಧಿಶಕ್ತಿ ಸಿದ್ಧಾಂತ ಅಂದ್ರೆ ಒಬ್ಬ ಹಾಡಾಡ್ತಾನೆ, ಒಬ್ಬ ಡ್ಯಾನ್ಸ್ ಮಾಡ್ತಾನೆ. ಹಾಡಾಡೋನ್ ಕರ್ಕೊಂಡೋಗಿ ಡ್ಯಾನ್ಸ್ ಮಾಡಂದ್ರೆ ಮಾಡಕ್ಕೆ ಬರಲ್ಲ, ಡ್ಯಾನ್ಸ್ ಮಾಡೋನ್ ಹಾಡಾಡಂದ್ರೆ ಆಡೋಕ್ಕಾಗಲ್ಲ. ಅಥವಾ ಅವ ಒಬ್ಬ ಡ್ಯಾನ್ಸನ್ನು ಮಾಡ್ಬೋದು, ಹಾಡನ್ನು ಆಡ್ಬೋದು, ಅದು ಇಲ್ಲ ಅಂತ ಹೇಳಲ್ಲ. ಅವ್ನು ತೊಗೊಂಬಂದು ಪಾಠ ಮಾಡ್ಬಾ ಅಂತಂದು ಅವನ್ನ ಲೆಕ್ಚರರು ಟೀಚರ್ ಮಾಡಿದರೆ ಕಷ್ಟ ಆಗುತ್ತಲ್ಲ. ಟೀಚರ್ನ ಕರ್ಕೊಂಡು ಹೋಗಿ ಕಾಶಿ ಹಾಡು ಹಾಡು ಡ್ಯಾನ್ಸ್ ಮಾಡಂದ್ರೆ ಕಷ್ಟ ಆಗುತ್ತೆ. ಅಥವಾ ಕ್ರಿಕೆಟ್ ಆಡು ವಿರಾಟ್ ಕೊಹ್ಲಿ ಹಂಗಂದ್ರೆ ಕಷ್ಟ ಆಗುತ್ತೆ. ಅಂದರೆ ವಿರಾಟ್ ಕೊಹ್ಲಿ ಸಾಮರ್ಥ್ಯ ವಿರಾಟ್ ಕೊಹ್ಲಿಗೆ, ಲೆಕ್ಚರರ್ ಸಾಮರ್ಥ್ಯ ಲೆಕ್ಚರರ್ಗೆ, ಹಾಡು ಆಡುವವನ ಸಾಮರ್ಥ್ಯ ಆಡುವವನಿಗೆ. ಹೀಗೆ ಬಹುಮುಖಿ ಸಿದ್ಧಾಂತ ಅಂದರೆ ಬೇರೆ ಬೇರೆ ಆ, ವ್ಯಕ್ತಿಗತವಾದಂಥ ಆ, ಸಾಮರ್ಥ್ಯ ಬೇರೆ ಇದೆ ಅಂತಕ್ಕಂಥದ್ದು ಬಹುಮುಖಿ ಬುದ್ಧಿಶಕ್ತಿ ಸಿದ್ಧಾಂತ. ನೋಡಿ, which of the following is an example of scaffolding according to Vygotsky? ಅಂದರೆ ವೈಗೋಟಸ್ಕಿ ಅವರ ಪ್ರಕಾರ ಆಸರೆ ಅಥವಾ ಪೋಷಣೆ ಈ ಕೆಳಗಿನವುಗಳಲ್ಲಿ ಯಾವುದು ಉದಾಹರಣೆ ಆಗಿರ್ತಕ್ಕಂಥದ್ದು? ನೋಡಿ, ಸಮಸ್ಯೆ ಪರಿಹರಿಸಲು ಸುಳಿವುಗಳು ಮತ್ತು ಪ್ರಾಂಪ್ಟ್ಗಳನ್ನು ನೀಡುವುದು. ನೋಡಿ, ಈ ಇದನ್ನು ಕೂಡ ನಾವು ಈ ಹಿಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. Progressive education was advocated by, ಅಂದರೆ ಪ್ರಗತಿಪರ ಶಿಕ್ಷಣವನ್ನು ಪ್ರತಿಪಾದಿಸಿದವರು ಯಾರು ಅಂತಂಥದ್ದು. ಇದಕ್ಕೆ ಸರಿಯಾದಂಥ ಉತ್ತರ ಜಾನ್ ಡೂಯಿ. ನೆಕ್ಸ್ಟ್ ನೋಡಿ, individual differences in a classroom should be treated as, ಅಂದರೆ ತರಗತಿಯಲ್ಲಿನ ವೈಯಕ್ತಿಕ ಭಿನ್ನತೆಗಳನ್ನು ಏನೆಂದು ಪರಿಗಣಿಸಬೇಕು? ಅಂದರೆ ಕಲಿಕೆಗೆ ಒಂದು ಸಂಪನ್ಮೂಲ ಮತ್ತು ಆಸ್ತಿ ಅಂತೇಳಿ ನಾವು ಪರಿಗಣಿಸಬೇಕು. ನೆಕ್ಸ್ಟ್ ಪ್ರಶ್ನೆ ತಾವು ನೋಡ್ಬೋದು. Critical perspective of intelligence tests suggests that they, ಅಂದರೆ ಬುದ್ಧಿಶಕ್ತಿ ಪರೀಕ್ಷೆಗಳ ವಿಮರ್ಶಾತ್ಮಕ ದೃಷ್ಟಿಕೋನವು ಅವುಗಳನ್ನು ಏನೆಂದು ಹೇಳುತ್ತದೆ? ಅಂದರೆ ಸಾಂಸ್ಕೃತಿಕವಾಗಿ ಪಕ್ಷಪಾತ ಹೊಂದಿರಬಹುದು. ಇದು ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು. In a progressive classroom students are, ಅಂದರೆ ಒಂದು ಪ್ರಗತಿಪರ ತರಗತಿಯಲ್ಲಿ ವಿದ್ಯಾರ್ಥಿಗಳು ಏನಂದರೆ ಜ್ಞಾನದ ಸಕ್ರಿಯ ನಿರ್ಮಾಣಕಾರರಾಗಿರ್ತಾರೆ. ಹದಿನೈದನೇ ಪ್ರಶ್ನೆ, ಸೋಷಿಯಲೈಸೇಷನ್ ಸ್ಟಾರ್ಟ್ಸ್ ಫ್ರಮ್, ಅಂದರೆ ಸಮಾಜೀಕರಣ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದರೆ ಅದು ಕುಟುಂಬದಿಂದ ಪ್ರಾರಂಭ ಆಗುವಂಥದ್ದು. Which of the following is not a principle of development? ಅಂದರೆ ಕೆಳಗಿನವುಗಳಲ್ಲಿ ಯಾವುದು ಅಭಿವೃದ್ಧಿಯ ತತ್ವ ಅಲ್ಲ ಅಂತೇಳಿ ಕೇಳಿದರೆ ಅಭಿವೃದ್ಧಿ ಹಿಂತಿರುಗಿಸಬಹುದಾದ ಪ್ರಕ್ರಿಯೆ. ನೋಡಿ, ಅಭಿವೃದ್ಧಿ ಅಂತಕ್ಕಂಥದ್ದು ಹಿಂತಿರುಗಿಸಲಾರದ ಪ್ರಕ್ರಿಯೆ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಹಿಂತಿರುಗಿಸಬಹುದಾದ ಪ್ರಕ್ರಿಯೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಅದು ತಪ್ಪಾದಂಥ ಒಂದು ಆಯ್ಕೆ ಆಗುತ್ತೆ. ನೆಕ್ಸ್ಟ್ ನೋಡಿ, peer groups play a major role in dash ಇದೆ ಸ್ಟೇಜ್ ಆಫ್ ಸೋಷಿಯಲೈಸೇಷನ್, ಅಂದರೆ ಗೆಳೆಯರ ಗುಂಪುಗಳು ಸಮಾಜೀಕರಣದ ಹಂತದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಯಾವಾಗಪ್ಪ ಅಂದರೆ ಹದಿಹರೆಯದೊಳಗ. According to Piaget egocentrism is seen in, ಅಂದರೆ ಈ ಪಿಯಾಜೆ ಅವರ ಪ್ರಕಾರ ಅಹಂ ಕೇಂದ್ರಿತವಾದಂಥದ್ದು ಕಂಡುಬರುವ ಹಂತ ಯಾವುದು ಅಂತೇಳಿ ಕೇಳಿದರೆ ಇದಕ್ಕೆ ಸರಿಯಾದಂಥ ಒಂದು ಹಂತ ಯಾವುದಪ್ಪ ಅಂದರೆ ಕಾರ್ಯಪೂರ್ವ ಹಂತ. ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು. ಮಲ್ಟಿ ಡಿಮೆನ್ಷನಲ್ ಇಂಟೆಲಿಜೆನ್ಸ್ ಮೀನ್ಸ್, ಅಂದರೆ ಬಹುಮುಖಿ ಬುದ್ಧಿವಂತಿಕೆ ಎಂದರೆ ಏನಂತ ಕೇಳಿದರೆ ವಿವಿಧ ರೀತಿಯ ಸಾಮರ್ಥ್ಯಗಳು ಮತ್ತು ಕೌಶಲ್ಯಗಳ ಸಂಯೋಜನೆ. ಆಗಲೇ ಹೇಳಿದ್ವಲ್ಲ, ಚರ್ಚೆ ಮಾಡಿದ್ವಿ ಆಲ್ರೆಡಿ. ನೆಕ್ಸ್ಟ್ The role of a teacher in a child centered classroom is to be a. ನೋಡಿ, ಮಗು ಕೇಂದ್ರಿತ ತರಗತಿಯಲ್ಲಿ ಶಿಕ್ಷಣ ಶಿಕ್ಷಕನ ಪಾತ್ರ ಏನು ಅಂತೇಳಿ ಕೇಳಿರ್ತಕ್ಕಂಥದ್ದು. ಇಲ್ಲಿ ಸುಗಮಕಾರ, ಇಲ್ಲಿ ಶಿಕ್ಷಕ ಅದೀನಿ ಒಂದು ಸೈಡ್ ಪಾಠ ಹೇಳ್ಕೊಂತ ಹೋಗುವಂಥದ್ದಲ್ಲ, ಮಗುವಿಗೆ ಏನು ಅರ್ಥ ಆಗಲ್ವೋ ಅಥವಾ ಯಾವ ರೀತಿ ಹೇಳ್ಬೇಕಾಗಿದೆಯೋ ಅದನ್ನು ಹೇಳಿ ತಿಳಿಸಿಕೊಡುವಂಥ ಒಬ್ಬ ಸುಗಮಕಾರ ಮಾತ್ರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು. Which of the following is a fine motor skill? ಅಂದರೆ ಈ ಕೆಳಗಿನವುಗಳಲ್ಲಿ ಯಾವುದು ಸೂಕ್ಷ್ಮ ಚಲನ ಕೌಶಲ ಆಗಿದೆ ಅಂತೇಳಿ ಕೇಳಿರ್ತಕ್ಕಂಥದ್ದು. ಅದಕ್ಕೆ ಸರಿಯಾದಂಥ ಉತ್ತರ ಏನಪ್ಪ ಅಂದ್ರೆ ಬರೆಯುವುದು ಅಥವಾ ಚಿತ್ರ ಬಿಡಿಸುವಂಥದ್ದು. Next, heredity is a considered as a so dash ಇದೆ ಸೋಷಿಯಲ್ ಸ್ಟ್ರಕ್ಚರರ್. ನೋಡಿ, ಅನುವಂಶಿಕತೆಯನ್ನು ಒಂದು ಡ್ಯಾಶ್ ಸಾಮಾಜಿಕ ರಚನೆ ಎಂದು ಪರಿಗಣಿಸಲಾಗುತ್ತದೆ, ಅಂದರೆ ಸ್ಥಿರವಾದಂಥದ್ದು ಆಗುತ್ತೆ. ಅಂದರೆ ಅನುವಂಶಿಕತೆ ಅಂತಕ್ಕಂಥದ್ದು ಸ್ಥಿರ ಆಗುತ್ತೆ, ಅದನ್ನು ಬದಲಾಯಿಸೋಕ್ಕಾಗೋದಿಲ್ಲ. ಮೂವತ್ತ್ಮೂರನೇ ಪ್ರಶ್ನೆ, In Vygotsky theory more knowledgeable other ಅಂದರೆ ಎಮ್ ಕೆ ಒ ಅಂತಕ್ಕಂಥದ್ದು ರೆಫರ್ಸ್ ಟು. ವೈಗೋಟ್ಸ್ಕಿ ಸಿದ್ಧಾಂತದಲ್ಲಿ ಹೆಚ್ಚು ಜ್ಞಾನವುಳ್ಳ ಇತರರು ಎಂದರೆ ಯಾರಪ್ಪ ಅಂತಂದರೆ ಯಾರಾದರೂ ಕಲಿಯುವವರಿಗಿಂತ ಹೆಚ್ಚು ಜ್ಞಾನ ಅಥವಾ ಕೌಶಲ್ಯ ಹೊಂದಿರುವವರು ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ. According to Piaget, assimilation means ಅಂದರೆ ಪಿ ಪಿಯಾಜೆ ಅವರ ಪ್ರಕಾರ ಸ್ವಾಂಗೀಕರಣ ಎಂದರೆ ಏನು ಅಂತ ಕೇಳಿದರೆ ಅದಕ್ಕೆ ಸರಿಯಾದಂಥ ಉತ್ತರ ಹೊಸ ಮಾಹಿತಿಯನ್ನು ಅಸ್ತಿತ್ವದಲ್ಲಿರುವ ಜ್ಞಾನಕ್ಕೆ ಸೇರಿಸುವಂಥದ್ದು. ಇದು ಮೂವತ್ತೈದನೇ ಪ್ರಶ್ನೆ, Progressive education emphasizes learning by ಅಂದರೆ ಪ್ರಗತಿಪರ ಶಿಕ್ಷಣವು ಡ್ಯಾಶ್ ಮೂಲಕ ಕಲಿಕೆಯನ್ನು ಒತ್ತಿ ಹೇಳುತ್ತದೆ. ಯಾವುದಪ್ಪ ಅಂದರೆ ಡೂಯಿಂಗ್, ಅಂದರೆ ಮಾಡುವಿಕೆಯ ಮೂಲಕ ಕಲಿಕೆಯನ್ನು ಒತ್ತಿ ಹೇಳುವಂಥದ್ದು ಪ್ರಗತಿಪರ ಶಿಕ್ಷಣದ ಉದ್ದೇಶ. ನೆಕ್ಸ್ಟ್ ನೋಡಿ, Development is a dash process ಅಂದರೆ ಅಭಿವೃದ್ಧಿಯು ಒಂದು ಡ್ಯಾಶ್ ಪ್ರಕ್ರಿಯೆ ಆಗಿದೆ, ಅಂದರೆ ಇದು ನಿರಂತರ ಅಥವಾ ಕಂಟಿನ್ಯೂಯಸ್ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗುವಂಥದ್ದು. Which intelligence involves sensitivity to spoken and written language? ಮಾತನಾಡುವ ಮತ್ತು ಬರೆಯುವ ಭಾಷೆಯ ಬಗ್ಗೆ ಸೂಕ್ಷ್ಮತೆಯನ್ನು ಒಳಗೊಂಡಿರುವ ಬುದ್ಧಿವಂತಿಕೆ ಯಾವುದು ಅಂದರೆ ಸರಿಯಾದಂಥ ಉತ್ತರ ಭಾಷಾ ಬುದ್ಧಿವಂತಿಕೆ ಅಥವಾ ಲಿಂಗ್ವಿಸ್ಟಿಕ್ ಇಂಟೆಲಿಜೆನ್ಸ್ ಅಂತಕ್ಕಂಥದ್ದು. ಮೂವತ್ತ ಎಂಟನೇ ಪ್ರಶ್ನೆಯನ್ನು ನೋಡ್ಬೋದು. Gender is an dash construct. ಲಿಂಗ ಎಂಬುದು ಒಂದು ಡ್ಯಾಶ್ ರಚನೆಯಾಗಿದೆ ಅಂತಂದರೆ ಲಿಂಗ ಎಂಬುದು ಅಂತಕ್ಕಂಥದ್ದು ಸಾಮಾಜಿಕ ರಚನೆಯಾಗಿರ್ತಕ್ಕಂಥದ್ದು. The most critical period for language development is ಅಂದರೆ ಭಾಷಾ ಬೆಳವಣಿಗೆಗೆ ಅತ್ಯಂತ ನಿರ್ಣಾಯಕ ಕಾಲ ಯಾವುದು ಅಂತೇಳಿ ಇದು ಆರಂಭಿಕ ಬಾಲ್ಯ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ಬೋದು.
According to Kohlberg, at the universal ethical principle stage, morality is based on. ಅಂದರೆ ಕೋಲ್ಬರ್ಗ್ರ ಪ್ರಕಾರ ಸಾರ್ವತ್ರಿಕ ನೈತಿಕ ತತ್ವದ ಹಂತದಲ್ಲಿ ನೈತಿಕತೆಯು ಯಾವುದರ ಮೇಲೆ ಆಧಾರಿತವಾಗಿದೆ? ಅಂದರೆ ಸ್ವಯಂ ಆಯ್ಕೆ ಮಾಡಿದ ನೈತಿಕ ತತ್ವಗಳು ಮತ್ತು ಮಾನವ ಹಕ್ಕುಗಳು. ಇದು ಸರಿಯಾದಂಥ ಉತ್ತರ ಆಗುವಂಥದ್ದು. ನೆಕ್ಸ್ಟ್ ನೋಡಿ, Intelligence quotient formula was given by. ಅಂದರೆ ಬುದ್ಧಿಶಕ್ತಿ ಸೂಚ್ಯಂಕ ಸೂತ್ರವನ್ನು ನೀಡಿದವರು ಯಾರು ಅಂತಂದರೆ ವಿಲಿಯಂ ಸ್ಟರ್ನ್. ಇದನ್ನು ಕೂಡ ನಾವು ಆಲ್ರೆಡಿ ಕ್ಲಾಸ್ಗಳಲ್ಲಿ ಸ ನೋಡಿದ್ದೀವಿ. ಅಂದರೆ ಈಗ ಅದು ಪ್ರಶ್ನೆ ರೂಪದಲ್ಲಿ ಬಂದಿರತಕ್ಕಂಥದ್ದು. ಅವಾಗ ನಾವು ತೇವಿ ಥಿಯರಿ ರೂಪದಲ್ಲಿ ಚರ್ಚೆಯನ್ನು ಮಾಡಿದ್ದೀವಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ಬೋದು. Interpersonal intelligence means understanding. ನೋಡಿ, ಅಂತರ್ ವೈಯಕ್ತಿಕ ಬುದ್ಧಿವಂತಿಕೆ ಎಂದರೆ ಇದನ್ನು ಅರ್ಥ ಮಾಡಿಕೊಳ್ಳುವುದು. ಏನಪ್ಪ ಅಂದರೆ ಇತರರ ಭಾವನೆಗಳು ಮತ್ತು ಉದ್ದೇಶಗಳನ್ನು. ನೆಕ್ಸ್ಟ್ ನೋಡಿ, ನಲವತ್ತ್ಮೂರು, Intrapersonal intelligence means understanding. ಇದು ನೋಡಿ, ಆ, ಅಂತರ್ವೈಯಕ್ತಿಕ ಬುದ್ಧಿವಂತಿಕೆ ಎಂದರೆ ಇದನ್ನು ಅರ್ಥ ಮಾಡಿಕೊಳ್ಳುವುದು ಅಂತೇಳಿ ಪ್ರಶ್ನೆ. ಇದಕ್ಕೆ ಸರಿಯಾದಂಥ ಉತ್ತರ ತನ್ನ ಸ್ವಂತ ಭಾವನೆಗಳು ಮತ್ತು ಸಾಮರ್ಥ್ಯಗಳನ್ನು. Constructivism as a theory emphasizes. ಅಂದರೆ ರಚನಾವಾದವು ಒಂದು ಸಿದ್ಧಾಂತವಾಗಿ ಯಾವುದನ್ನು ಒತ್ತಿ ಹೇಳುತ್ತದೆ? ಯಾವುದಪ್ಪ ಅಂತಂದರೆ ಕಲಿಯುವವನು ತನ್ನದೇ ಆದ ಜ್ಞಾನವನ್ನು ನಿರ್ಮಿಸಿಕೊಳ್ಳುವುದನ್ನು ಹೇಳ್- ರಚನಾವಾದ ಹೇಳುವಂಥದ್ದು. ನೆಕ್ಸ್ಟ್ ನೋಡಿ, Which of the following is an example of environment factor of an environmental factor? ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಪರಿಸರ ಅಂಶಕ್ಕೆ ಉದಾಹರಣೆ ಆಗಿರ್ತಕ್ಕಂಥದ್ದು? ಯಾವುದಪ್ಪ ಅಂದರೆ ಸಂಸ್ಕೃತಿ ಮತ್ತು ಆಹಾರ ಪದ್ಧತಿ. ರಕ್ತದ ಗುಂಪು, ಕಣ್ಣಿನ ಬಣ್ಣ, ಕೂದಲಿನ ವಿನ್ಯಾಸ ಇವೆಲ್ಲವೂ ಆನುವಂಶಿಕ ಅಥವಾ ಹೆರಿಡಿಟಿ. ಉಳಿದಿದ್ದು ಉಳಿದಿದ್ದು ಸಂಸ್ಕೃತಿ ಮತ್ತು ಆಹಾರ ಅಂತಕ್ಕಂಥದ್ದು ಪರಿಸರಕ್ಕೆ ಸಂಬಂಧಪಟ್ಟಂಥದ್ದು. ನಲವತ್ತಾರನೇ ಪ್ರಶ್ನೆ, Reversibility of thought is a characteristics of which Piaget Piagetian stage? ಅಂದರೆ ಆಲೋಚನೆಯ ವಿಮೋ ಆ, ವಿಲೋಮಶೀಲತೆ ಪಿಯಾಜೆ ಅವರ ಯಾವ ಹಂತದ ಗುಣಲಕ್ಷಣವಾಗಿದೆ ಅಂತಕ್ಕಂಥದ್ದು ಇದೊಂದು ಪ್ರಶ್ನೆ. ಇದಕ್ಕೆ ಸರಿಯಾದಂಥ ಉತ್ತರ ಮೂರ್ತ ಕ್ರಿಯಾತ್ಮಕ ಹಂತ. ನೆಕ್ಸ್ಟ್ ನೋಡಿ, Socialization is a process of. ನೋಡಿ, ಸಾಮಾಜೀಕರಣವು ಯಾವುದರ ಒಂದು ಪ್ರಕ್ರಿಯೆ ಆಗಿದೆ ಅಂತೇಳಿ. ಇದು ಸಮಾಜದ ರೂಢಿಗಳು, ಮೌಲ್ಯಗಳು ಮತ್ತು ನಂಬಿಕೆಗಳನ್ನು ಮೈಗೂಡಿಸಿಕೊಳ್ಳುವುದು. ನೆಕ್ಸ್ಟ್ ಪ್ರಶ್ನೆ ನಲವತ್ತೆಂಟನೇದು, In child centered education, curriculum should be based on. ಅಂದರೆ ಮಗು ಕೇಂದ್ರಿತ ಶಿಕ್ಷಣದಲ್ಲಿ ಪಠ್ಯಕ್ರಮವು ಯಾವುದರ ಮೇಲೆ ಆಧಾರಿತವಾಗಿರಬೇಕು ಅಂತೇಳಿ. ಅಂದರೆ ಮಗುವಿನ ಅಗತ್ಯತೆಗಳು ಮತ್ತು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಈ ಒಂದು ಆ, ಪಠ್ಯಕ್ರಮ ರಚನೆ ಆಗಿರಬೇಕಾಗುತ್ತೆ. ನಲವತ್ತೊಂಬತ್ತನೇ ಪ್ರಶ್ನೆ, Howard Gardner's theory is a criticised because, ಅಂದರೆ ಹೋವರ್ಡ್ ಗಾರ್ಡನ್ ಅವರ ಸಿದ್ಧಾಂತವನ್ನು ಏಕೆ ಟೀಕಿಸಲಾಗುತ್ತದೆ ಅಂತಂದು. ಇದಕ್ಕೆ ಸರಿಯಾದಂಥ ಉತ್ತರ ಏನಂದರೆ, ಇದು ಬುದ್ಧಿವಂತಿಕೆಗಿಂತ ಹೆಚ್ಚಾಗಿ ಪ್ರತಿಭೆಗಳನ್ನು ವಿವರಿಸುತ್ತದೆ ಎಂದು ಕೆಲವರು ವಾದಿಸುತ್ತಾರೆ. ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ಏನಪ್ಪ ಅಂತಂದರೆ, ತಾವು ನೋಡ್ಬೋದು, Cognitive development cognitive development refers to the development of, ಅಂದರೆ ಜ್ಞಾನಾತ್ಮಕ ಅಭಿವೃದ್ಧಿ ಅಂದರೆ ಯಾವುದರ ಅಭಿವೃದ್ಧಿ? ಇದು ಯಾವುದ ಯಾವುದರ ಅಭಿವೃದ್ಧಿ ಅಂತಂದರೆ ಮಾನಸಿಕ ಸಾಮರ್ಥ್ಯಗಳು, ಅಂದರೆ ಚಿಂತನೆ, ನೆನಪು, ತರ್ಕ. ನೋಡಿ, ಒಟ್ಟಾರೆಯಾಗಿ ನಾವು ಐವತ್ತು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ಸ್ನೇಹಿತರೆ, ನಿಮಗೇನಾದರೂ ಇದಕ್ಕೆ ವಿವರಣೆ ಬೇಕು ಅನ್ನೋದಾದರೆ ಕಮೆಂಟ್ ಮಾಡಿ. ಬೇಕಾದರೆ ನೆಕ್ಸ್ಟ್ ಐವತ್ತೊಂದರಿಂದ ನೂರು ಪ್ರಶ್ನೆಗಳೇನು ಡಿಸ್ಕಸ್ ಮಾಡ್ತೀವಲ್ಲ, ಅದರಾಗ ಪ್ರಶ್ನೆಗಳು ಮತ್ತು ಉತ್ತರ ಜೊತೆಗೆ ಸಂಪೂರ್ಣವಾದಂಥ ಒಂದು ವಿವರಣೆಯನ್ನು ನಾನು ನೀಡ್ತಾ ಹೋಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.